ಮತ್ತೆ ಮ್ಯಾನೇಜ್ಮೆಂಟ್ನವರು ಬರ್ತಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಏನು ಬಸ್ ಮಾಲೀಕರನ್ನೆಲ್ಲ ಏನಿದೆಯಲ್ಲ, ನಾಳೆ ಕರೆಸಿಬಿಟ್ಟು ಏನೇನು ನ್ಯೂನತೆಗಳು, ಏನೇನು ತೊಂದರೆಗಳಿದೆ ಅದೆಲ್ಲ ಪಟ್ಟಿ ಮಾಡ್ಕೊಂಡು ಬನ್ನಿ. ಅದು ಮ್ಯಾನೇಜ್ಮೆಂಟ್ನವರು, ಬಸ್ನವರು ಮತ್ತು ಅಧಿಕಾರಿಗಳು ಸೇರಿ ಸಮಸ್ಯೆ ಬಗೆಹರಿಸೋಣ.
ಸರ್, ಈ ಹಿಂದೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಒಂದು 10 ವರ್ಷದ ಹಿಂದೆ ಕೂಪನ್ ಸಿಸ್ಟಮ್ ಇತ್ತು ಸರ್. ಅಕೌಂಟ್ ಸೆಕ್ಷನ್ ಅಲ್ಲಿ ಕೂಪನ್ ತಗೊಂಡು ನಂತರ ಅದನ್ನು ನಾವು ಸುರತ್ಕಲಿಂದ ಬರೋದಂದ್ರೆ 15 ರೂಪಾಯಿ, ಬಜಗೋಳಿ ಸೈಡ್ ಬರೋದಂದ್ರೆ 10 ರೂಪಾಯಿ ಅಂತ ಇತ್ತು. ಅದಾದ ನಂತರ ಈಗ ಏನಾಗಿದೆ ಅಂತ ಹೇಳಿದ್ರೆ, ಅದೆಲ್ಲ ಕಟ್ಟಾಗಿ ಒಮ್ಮೆಲೆ ಲಂಸಮ್ ತಿಂಗಳಿಗೆ ಇಷ್ಟು ಅಂತ ಇದೆ. ಈಗ ಈ ವಿಷಯ ಯಾಕೆ ಕ್ಯಾಂಪಸ್ ಅಲ್ಲಿ ಉದ್ಭವ ಆಯಿತು? ಅದರಿಂದ ಯಾಕಂದ್ರೆ ಕೂಪನ್ ಇಟ್ಕೊಂಡು ಸ್ಟೂಡೆಂಟ್ಸ್ಗಳು ಆವಾಗ ಸ್ಟ್ಯಾಂಡಲ್ಲಿ ಬರ್ತಿದ್ರು, ಬೈ ಸ್ಟ್ಯಾಂಡಲ್ಲಿ ಕ್ಯಾಂಪಸ್ ಬಸ್ಸಲ್ಲೇ ಬರ್ತಾ ಇದ್ರು. ಆದರೆ ಈಗ ಏನಾಗಿದೆ ಹೇಳಿದ್ರೆ, ಅದನ್ನು ನಿಲ್ಲಿಸಿ ಕಾಲೇಜ್ ಕ್ಯಾಂಪಸ್ಸಲ್ಲಿ ಓನ್ಲಿ ಫಾರ್ ಸಿಟ್ಟಿಂಗ್ ಅಂತ ಇಟ್ಟಿದೆ. ಅದು ಗೊತ್ತಿದೆ, ಸ್ಟೂಡೆಂಟ್ ಸ್ಟ್ರೆಂತ್ ಜಾಸ್ತಿ ಇದೆ, ಬಸ್ ನಿಮ್ಮಿಂದನೂ ಕಷ್ಟ ಆಗ್ತದೆ. ಆದರೆ ನಮ್ಮ ಮನವಿ, ABVP ಮನವಿ ಏನಂತ ಹೇಳಿದ್ರೆ, ಆ ಕೂಪನ್ ಸಿಸ್ಟಮನ್ನು ಮತ್ತೆ ಜಾರಿ ತರಬೇಕು. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ಇನ್ನೊಂದಾಗಿ ಸ್ಪಷ್ಟನೆಯನ್ನು ಕೊಡ ನೀವು ನಾವು ಸೇಫ್ಟಿ ತುಂಬ ಲೋಡ್ ಬರ್ತಾ ಇದೆ, ಸ್ವಲ್ಪ ಟೈಮಿಂಗ್ಸನ್ನು ಹೆಚ್ಚು ಕಡಿಮೆ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ಸತ್ತೋದ, ಅವನನ್ನು ಮತ್ತೆ ತರಲಿಕ್ಕಾಗಲಿಲ್ಲ. ಇದೇ ರೀತಿ ತುಂಬ ವಿಶ್ವಾಸ ಇದೆ, ತುಂಬ ಗೌರವ ಇದೆ ಇದನ್ನು ಆದಷ್ಟು ಇದು ಇಂಥ ಇನ್ಸಿಡೆಂಟ್ ಬಂದಿದೆ.
ತುಂಬಾ ಇನ್ಸಿಡೆಂಟ್ ಆಗಿದೆ. ತುಂಬಾ ಇನ್ಸಿಡೆಂಟ್ ಆಗಿದೆ
ನಾವು ಎಷ್ಟೋ ಬಾರಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇವೆ. ಪದ್ಮಾಂಬಿಕಾ ಬಸ್ ಸ್ಟೂಡೆಂಟ್ಗಳ ಮೇಲೆ ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ, ಟಿಕೆಟ್ಗೆ ಚಿಲ್ಲರ್ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದಾಗ ದೊಡ್ಡ ಇಶ್ಯೂ ಆಗಿತ್ತು. ಆವಾಗ ಸ್ಟೇಷನಲ್ಲಿ ಇದು ಮಾಡೋದು ಅದೆಲ್ಲ ಸಾರ್ಟ್ ಔಟ್ ಆಗಿದೆ ನಾವು ವಿದ್ಯಾರ್ಥಿ ಆಗಿರುವಾಗ. ಈಗ ಈ ಸಿಸ್ಟಮನ್ನು ಆದಷ್ಟು ಶೀಘ್ರ ನಾಳೆಯಿಂದಲೇ ತಂದರೆ ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯದಾಗ್ತದೆ ಸರ್. ಆ ಕೂಪನ್ ಸಿಸ್ಟಮನ್ನು ನಿಟ್ಟೆ ವಿದ್ಯಾಸಂಸ್ಥೆ ಮತ್ತೆ ಮಾಡಬೇಕು. ಎರಡನೇದಾಗಿ ಈ ವಿಷಯಕ್ಕೆ ವಿದ್ಯಾರ್ಥಿಯದ್ದು ಒಂದು ಈಗ ಡೆತ್ ಆಗಿದೆ. ಆ ಸ್ಟೂಡೆಂಟ್ ಒಂದು ಕಾಲೇಜ್ ಸ್ಟಾರ್ಟ್ ಆಗಿ 3-4 ತಿಂಗಳಾಗಿದೆ. ಆ ವಿದ್ಯಾಸಂಸ್ಥೆಯಿಂದ ಅವನೇನು ಫೀಸ್ ಇದೆ ಅದನ್ನು ಆ ಮನೆಯವರಿಗೆ ರಿಫಂಡ್ ಮಾಡಬೇಕು. ಅದರೊಂದಿಗೆ ಫೀಸ್ ಅವರು ಈಗ ಸತ್ತಿದ್ದಾನೆ, ಆ ಸ್ಟೂಡೆಂಟ್ ಫೀಸ್ ಇಟ್ಕೊಂಡು ಕ್ಯಾಂಪಸ್ ಏನು ಮಾಡೋಕ್ಕಾಗಲ್ಲ. ಅದನ್ನು ಅವನಿಗೆ ರಿಫಂಡ್ ಮಾಡಿ ಒಂದು ಮಾನವೀಯ ದೃಷ್ಟಿಯಿಂದ ವಿದ್ಯಾಸಂಸ್ಥೆಯಿಂದ ಪರಿಹಾರ ಕೊಡಬೇಕಂತ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತದೆ.
ಅದೊಂದು ನಿಮ್ಮ ಮ್ಯಾನೇಜ್ಮೆಂಟ್ ಸೈಡಿನ. ಇನ್ನೊಂದು ವಿಷಯ ಅಂತಂದ್ರೆ, ಈ ರೋಡಲ್ಲಿ ಮೊನ್ನೆ ಒಂದು ಗೌರ್ಮೆಂಟ್ ಬಸ್ಗಳಿದೆ ಸರ್, ಪ್ರೈವೇಟ್ ಬಸ್ಗಳದ್ದೇ ಅಧಿಕಾರಗಳು ಅವರೇ ಹೇಳುವಂಥದ್ದು. ಬಸ್ಸಲ್ಲಿ CCTV ಇದ್ದು ಅವರದ್ದು CCTV ಅವರು ನೀನು ಅರ್ಧದಲ್ಲಿ ನಿಲ್ಲಿಸ್ತಾರೆ, ಅರ್ಧದಲ್ಲಿ ನಿಲ್ಲಿಸಿ ಇಳಿ ಅಂತ ಹೇಳ್ತಾರೆ. ಆದರೆ ಟೈಮಿಂಗ್ಸ್ ಅದು ಇದು ಹೆಚ್ಚು ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಹೌದು ಸರ್, ಅವರು
ನಾವೀಗ ಮನವಿ ಮಾಡ್ತಿರೋದು ಕಾಲೇಜ್ ಕಡೆಯಿಂದ ನಮ್ಗೆ
ಸರ್, ನಾವು ನಿಮ್ಮ ಕಡೆಯಿಂದ ಮನವಿ ಕೊಡುವಂತದ್ದು.
ಅಲ್ಲ,
ಅಲ್ಲ, ಇದರಲ್ಲಿ ಕೂಪನ್ ಇದೊಂದು ಸಿಸ್ಟಮ್ ಅದನ್ನು ಡಿಸೈಡ್ ಮಾಡಲಿಕ್ಕೆ ತುಂಬಾ ಕಷ್ಟ ಉಂಟು. ಯಾಕಂದ್ರೆ ಅದರಿಂದ ತೊಂದರೆ ಆಗುದು ವಿದ್ಯಾರ್ಥಿಗಳಿಗೆ. ಅದನ್ನು ನಾವು ಸೆಪರೇಟ್ ಆಗಿ ಹೇಳ್ತೇವೆ. ಮತ್ತೆ ನೀವು ಆ ಹುಡುಗನ ದೃಷ್ಟಿಯಿಂದ ನೀವು ಹೇಳಿದಕ್ಕಿಂತ ಜಾಸ್ತಿ ಹೆಲ್ಪ್ ಮಾಡ್ತೇವೆ ಡೆವಲಪರ್ನಲ್ಲಿ, ಗೊತ್ತಾಯ್ತಾ?
ಅದು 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 ಈ
ಬಟ್ ಕೂಪನ್ ಇದ್ದು ಅದರದ್ದು ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಇದೆ. ಅದರ ಬಗ್ಗೆ ನಾವು ನಿಮ್ಗೆ ಡೀಟೇಲ್ ಆಗಿ ಹೇಳಿಕ್ ಬರುದಿಲ್ಲ ಈಗ. ಅದನ್ನು ನಾವು ಅನಲೈಸ್ ಮಾಡ್ತೇವೆ. ಯಾಕಂದ್ರೆ ತೊಂದರೆ ಏನಂದ್ರೆ ನೋಡಿ, ಬಸ್ಸುಗಳು ಕೂಪನ್ ನಲ್ಲಿ ಎಷ್ಟು ಜನ ಬಂದ್ರು ಸೇರಿಸಬೇಕು.
ಆದ್ರೆ ಆ ಸಿಸ್ಟಮ್
ನಾವು ಕಾಲೇಜ್ ಬಸ್ಸುಗಳಲ್ಲಿ ನಾವು ಜನಗಳನ್ನು ಸೇರಿಸಲಿಕ್ಕೆ ಆಗುದಿಲ್ಲ. ಅದಕ್ಕೆ ಮತ್ತೆ ಮಂಗಳೂರಿನಲ್ಲಿ ಬರುವವರು ತೊಂದರೆ ಮಾಡಿಕೊಳ್ಬೇಕು ವಿದ್ಯಾರ್ಥಿಗಳು, ಅದು ಸರಿಯಲ್ಲ. ಬಟ್ ಅದೊಂದು ಬಿಟ್ಟು ಉಳಿದದ್ದು ನಿಮ್ಮ ಹುಡುಗನ ಫ್ಯಾಮಿಲಿಗೆ ಹೆಲ್ಪ್ ಮಾಡುವಂಥದ್ದು, ಅವನ ಫೀಸು ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ನಮ್ಗೆ, ಗೊತ್ತಾಯ್ತಲ್ಲ? ಕೂಪನ್ ಇದ್ದು ಮತ್ತೆ ಬಸ್ಸುಗಳು ನಿಮ್ಗೆ ಗೊತ್ತಿರ್ಬೋದು, ನಾವು ಬೆಳ್ಮಣಿಗೆ ಫ್ರೀ ಬಸ್ ಬಿಡ್ತಾ ಇದ್ದೇವೆ, 3 ಬಸ್, ಇನ್ನು ಬೇಕಾದ್ರೆ 2 ಬಸ್ ಜಾಸ್ತಿ ಬಿಡ್ತಾ ಇದ್ದೇವೆ. ಕಾರ್ಕಳಕ್ಕೆ ಏನಂದ್ರೆ ನಮಗೆ ಟೈಮ್ ಸಾಕಾಗುದಿಲ್ಲ, ಯಾಕೆ ವಿದ್ಯಾರ್ಥಿಗಳಿಗೆ ಬೇಕಾಗಿ. ಯಾಕಂದ್ರೆ ಮಂಗಳೂರಿನ ವಿದ್ಯಾರ್ಥಿಗಳು ಹೊರಟು ಬರ್ಬೇಕು. ಕಾರ್ಕಳಕ್ಕೆ ಬಸ್ ಕಳಿಸ್ಬೇಕಂತಾದ್ರೆ ಮಂಗಳೂರಿನ ವಿದ್ಯಾರ್ಥಿ 6:30ಗೆ ಹೊರಡು 6 ಗಂಟೆಗೆ ಹೊರಡ್ಬೇಕು. ಮಂಗಳೂರಿನ ವಿದ್ಯಾರ್ಥಿಗಳಿಗೆ ಇನ್ಕನ್ವೀನಿಯನ್ಸ್ ಮಾಡಿ ನಾವು ಬೇರೆಯವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗ್ತದ ಅಂತ ನೀವು ಹೇಳಿ.
ಅಲ್ಲ, ಒಂದು ವಿಷಯ ಸರಿ
ಅಲ್ಲ
ಸರ್, ಒಂದೊಂದು ಬಸ್ಗಳನ್ನು ವ್ಯವಸ್ಥೆ ಮಾಡ್ಬೋದಲ್ಲ ಸರ್,
ಸರ್, ಒಂದು ವಿಷಯ ಸರಿ.
ಅಲ್ಲ ಅಲ್ಲ ಅಲ್ಲ
ಅಲ್ಲಲ್ಲಿ ಬೇರೆ ಬೇರೆ
ಬಸ್ಸುಗಳ ಸಂಖ್ಯೆಯನ್ನು ಅಲ್ಲ, ನಾನು ಹೇಳ್ತಿರೋದು ಒಬ್ಬ ವಿದ್ಯಾರ್ಥಿಯ ಸಾವಾಗಿದೆ, ಅವನನ್ನು ಮತ್ತೆ ತರಲಿಕ್ಕಾಗದಿಲ್ಲ.
ಅಲ್ಲ ಏನಿದ್ರು ಕೂಡ
ಇಡೀ ವಿದ್ಯಾರ್ಥಿ ಸಮೂಹಕ್ಕೆ ಅದೊಂದು ಶಾಕ್ ರೀತಿಯಲ್ಲಿ, ಈಗಲೂ ಶಾಕ್ ರೀತಿಯಲ್ಲೇ ಇದೆ.
ಬಟ್ ಅಲ್ಲ ನೀವು ಅಲ್ಲ
ಹಾಗಾಗಿ ಸ್ವಲ್ಪ ಇದನ್ನೊಂದು ಕನ್ಸೆಷನ್ ರೀತಿಯಲ್ಲಿ ಏನಾದರೂ ಮಾಡಿ, ಅಥವಾ ಸ್ವಲ್ಪ ಟೈಮಿಂಗ್ಸ್ ಅನ್ನ 1 ಗಂಟೆ ಲೇಟ್ ಆಗಿ ಮಾಡಿ, ಅಥವಾ ಆ ರೀತಿ ಏನಾದರೂ ಅಡ್ಜಸ್ಟ್ ಮಾಡಿ ಸ್ಟೂಡೆಂಟ್ಗಳಿಗೆ ಕನ್ವೀನಿಯಂಟ್ ಆಗುವಾಗೆ ಒಂದು ಮಾಡಿದ್ರೆ ತುಂಬಾ ಒಳ್ಳೆ ಸರ್.
ಅಲ್ಲ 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 ಮತ್ತೆ ಅಲ್ಲ ಅದನ್ನು ನೋಡಿ, ನೀವು ಇದನ್ನೊಂದು ಬರೆದು ಕೊಡಿ.
ಯಾಕೆಂತ ಹೇಳಿದ್ರೆ ವಿದ್ಯಾಸಂಸ್ಥೆಗೆ ಒಳ್ಳೆ ರೆಸ್ಪೆಕ್ಟ್ ಇದೆ, ಇಡೀ ಸಮಾಜದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಳ್ಳೆ ರೆಸ್ಪೆಕ್ಟ್ ಇದೆ.
ನೀವು ನೋಡಪ್ಪ, ನೀವು ಎಲ್ಲ ಒಂದು
ಸರ್, ನಾವು ನಿಮ್ಗೆ ಈಗ ಮನವಿಗಳನ್ನು ಸರ್,
ಮನವಿಯನ್ನು ಕೊಡ್ತೇವೆ.
ಕೊಡಿ ಕೊಡಿ.
ಈಗ ಓರಲ್ ಆಗಿ ಇಲ್ಲಿ ಕೊಡ್ತೇವೆ.
ನಾವು ನಿಮ್ಗೆ ಈಗಲ್ಲ, ತಹಸೀಲ್ದಾರ್ ಬರ್ಲಿ ಒಂದು.
ನಮ್ಮ ಹೇಳಿಕೆ ವಿದ್ಯಾರ್ಥಿ ಪರಿಷತ್ನ ವಿಭಾಗ ಸಂಚಾಲಕ ಇದ್ದಾರೆ, ಇವರು ಈಗ ನಿಮ್ಗೆ ಓರಲ್ ಆಗಿ ಹೇಳ್ತಾರೆ.
ಸರಿ, ದುರ್ಘಟನೆ ತುಂಬಾ ವಿಷಾದಕರ. ನಾವೊಬ್ಬ ವಿದ್ಯಾರ್ಥಿಯನ್ನು ಕಳ್ಕೊಂಡಿದ್ದೇವೆ, ನಮ್ಮ ಕುಟುಂಬದ ಒಬ್ಬ ಸದಸ್ಯನನ್ನು ಕಳ್ಕೊಂಡಿದ್ದೇವೆ. ಈಗ ತಾನೇ ನಮ್ಮ ವಿದ್ಯಾರ್ಥಿ ನಾಯಕರುಗಳು ಕೆಲವು ಅವರ ಮನವಿಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಅದಕ್ಕೆ ಸರಿಯಾಗಿ ಸ್ಪಂದಿಸಿ ನಮ್ಮಿಂದ ಆದಷ್ಟು ನಾವು ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗಾಗಲೇ ನಾವು ಕೆಲವು ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ. ಮತ್ತು ಹುಡುಗನ ಕುಟುಂಬದವರಿಗೆ ಕೂಡ ನಾವು ಸಾಕಷ್ಟು ಸಹಾಯ ಮಾಡಲಿಕ್ಕೆ ನಾವು ಅವರನ್ನು ನಿನ್ನೆ ಪ್ರಿನ್ಸಿಪಲ್ ಮೀಟ್ ಮಾಡಿದ್ದಾರೆ. ಪುನಃ ಒಂದ್ಸಲ ಅವರ ಮನೆಯವರದ್ದು ಸ್ವಲ್ಪ ದಿವಸ ಆದಮೇಲೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಸಾಕಷ್ಟು ಸಹಾಯ ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ಬಯಸ್ತೇವೆ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲ ಇಲ್ಲಿಗೆ ಇವತ್ತಿನ ಈ ಪ್ರತಿಭಟನೆಯನ್ನು ಮುಗಿಸಿ ಪ್ರತಿಯೊಬ್ಬರೂ ಕೂಡ ಕ್ಲಾಸಿಗೆ ಹೋಗಬೇಕು. ಮತ್ತು ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಏನಾದರೂ ತೊಂದರೆಗಳಿದ್ರೆ ನಾವು ಕೂಡ ನಮ್ಮಿಂದ ಆದಷ್ಟು ಅದನ್ನು ಪರಿಹಾರ ನೋಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಅಲ್ಲ, ವಿದ್ಯಾರ್ಥಿಗಳು ಸ್ವಲ್ಪ ಲೇಟ್ ಆದರೆ ಕಾಲೇಜಿಂದ ಹೊರಗೆ ನಿಲ್ಲುವಂಥ ಪರಿಸ್ಥಿತಿ ಉಂಟು.
ಅದೇ ಅದರ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ.
ಒಂದು ಅವಕಾಶ ಕೊಡಬೇಕು ಕ್ಲಾಸ್ನಲ್ಲಿ, ಅವರ ಕ್ಲಾಸಿಂದ ಹೊರಗೆ ಇಡುವಂಥ.
ಅದೇ ಹೌದು. ಅಲ್ಲ, ಅದರಲ್ಲಿ ಅದೇ ಎಲ್ಲ ನೀವೇನೇ ಪಾಯಿಂಟ್ ಇದೆ ಅದನ್ನೆಲ್ಲ ಒಂದು ಬರೆದು ಕೊಟ್ಟರೆ ಅದನ್ನು ನಾವು ಎಲ್ಲ ಡಿಸ್ಕಸ್ ಮಾಡಿಕೊಂಡು ಅದರಲ್ಲಿ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಾಗೆ, ಅವರ ಪಾಠಗಳಿಗೆ ತೊಂದರೆ ಆದಾಗೆ ಖಂಡಿತವಾಗಿ ವ್ಯವಸ್ಥೆ ಮಾಡ್ತೀವಿ.
ಈ ಪ್ರತಿಭಟನೆಯಲ್ಲಿ ಸೇರಿದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ನೀವು ಯಾಕೆ ಆ ಪ್ರತಿಭಟನೆಗೆ ಹೋದ್ರಿ, ಆ ರೀತಿಯ ಯಾವುದೇ ಒತ್ತಡಗಳು ಮ್ಯಾನೇಜ್ಮೆಂಟ್ ಇಂದ ಬರಬಾರ್ದು.
ನೋಟಿಸ್ಗಳು ಕೊಡುವಂಥದ್ದು
ಅಥವಾ ನೋಟಿಸ್ ಕೊಡೋದು, ಅಲ್ಲಿ ಪ್ರತಿಭಟನೆಯಲ್ಲಿ ಯಾರು ಘೋಷಣೆ ಕೂಗಿದ್ರು ಅಥವಾ ಹೀಗೆಲ್ಲ ಆಗಿದೆ ಸಮಸ್ಯೆಗಳನ್ನ ಮೀಡಿಯಾದ ತೋರ್ಪಡಿಸಿದ್ರು, ಅವರಿಗೆ ಯಾವುದೇ ರೀತಿಯ ಒತ್ತಡಗಳಾಗಲಿ, ಅವರಿಗೆ ಮೇಲೆ ಯಾವುದೇ ವಿಶೇಷ ಅಂದರೆ ಮ್ಯಾನೇಜ್ಮೆಂಟ್ ವಿರುದ್ಧ ಹೋದ್ರಂತ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬಾರ್ದು. ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಒಂದು 10 ನಿಮಿಷ 15 ನಿಮಿಷ ಲೇಟ್ ಆಗಿ ಬಂದರೆ, ಬಸ್ ಬರೋದು ಹೆಚ್ಚು ಕಡಿಮೆ ಆಗಿ ಅದು ಲೇಟ್ ಆದರೆ ಅವ್ರಿಗೆ ಅಟೆಂಡೆನ್ಸ್ ಅನ್ನು ಕೊಡಬೇಕಂತ ಈ ಮೂಲಕ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸ್ತಾರೆ.
ಸರಿ, ನಾವೆಲ್ಲ ಇದನ್ನು ಮಾಡ್ತೇವೆ.
ಸರ್, ನಮ್ಮ ಈ ಪ್ರೊಟೆಸ್ಟ್ ಇರುವಂತದ್ದು ಬಸ್ಸಲ್ಲಿ ಬರ್ತಿರುವಾಗ ಈ ಒಂದು ಸಮಸ್ಯೆ ನಿನ್ನೆ 2 ವರ್ಷಗಳ ಹಿಂದೆ ಇದೇ ಪ್ರೈವೇಟ್ ಬಸ್ಸಿಂದ ವಿದ್ಯಾರ್ಥಿಗಳು ಬೀಳುವುದು, ಕೈಕಾಲು ಕಟ್ಟಾಗುದು, ಮುರಿಯುವುದು, ಅವರಿಗೆ ಸಮಸ್ಯೆಗಳಾಗುವುದು, ಅವರಿಗೆ ನಾವು ಮನವಿಯನ್ನು ಕೊಡುವುದು ಅಂದಾಜೆ ಆಗ್ತಾ ಉಂಟು. ಯಾವುದೇ ಸರ್ಕಾರ ಇರಲಿ, ಯಾವುದೇ ಇಲಾಖೆಗಳಿರಲಿ, ಯಾರು ಇದರ ಬಗ್ಗೆ ಸರಿಯಾದ ಕ್ರಮವನ್ನು ಕೈಗೊಳ್ಳಿಲ್ಲ. ಆದ್ರೆ ಇಲ್ಲಿಯವರೆಗೆ ಕೈಕಾಲು ಕಟ್ಟಾಗ್ತಿತ್ತು, ಗಾಯ ಆಗ್ತಿತ್ತು, ಎಲ್ಲ ಆಗ್ತಿತ್ತು. ಆದ್ರೆ ನಿನ್ನೆಗೆ ಒಂದು ವಿದ್ಯಾರ್ಥಿಯ, ಇದೇ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಯ ಜೀವ ಹೋಗಿದೆ. ಇನ್ನೆಷ್ಟು ಜೀವಗಳನ್ನು ತಗೊಳ್ಳಿಕ್ಕಿದ್ದಾರೆ? ಸರ್ಕಾರದವರು ಸರ್ಕಾರಿ ಬಸ್ಸನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಫ್ರೀಯನ್ನು ಕೊಡ್ತಾರೆ. ಅದೇ ವಿದ್ಯಾರ್ಥಿಗಳ ಅಮೌಂಟ್ ಅನ್ನು ನಾವು ಪಾವತಿ ಮಾಡ್ತೇವೆ, ನಮ್ಗೆ ಬಸ್ಸನ್ನು ಕೊಡಲಿ, ಬಸ್ಸನ್ನು ಕೊಡುದಿಲ್ಲ. ಯಾವ ಮಟ್ಟಿಗೆ ಇವರು ರಾಜಕಾರಣವನ್ನು ಮಾಡ್ತಾರೆ? ವಿದ್ಯಾರ್ಥಿಗಳ ಜೀವನ ಚೆಲ್ಲಾಟ ಆಡ್ತಿದ್ದಾರೆ. ನಾನು ಈ ಸರ್ಕಾರ ನಿಮ್ಮಲ್ಲಿ ಮನವಿಯನ್ನು ಮಾಡುವಂಥದ್ದು, ಆಟೋದಲ್ಲಿ ಮನವಿಯನ್ನು ಮಾಡುವಂಥದ್ದು, ಜಿಲ್ಲಾಧಿಕಾರಿ ಮನವಿಯನ್ನು ಮಾಡುವಂಥದ್ದು, ಈ ರೂಟಲ್ಲಿ Karkala to Mangaluru, Mangaluru to Karkala ಬಸ್ಸಿನ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು. ಸರ್ಕಾರಿ ಬಸ್ಸಿನ ಸಂಸ್ಥೆಗಳು ಗೌರ್ಮೆಂಟ್ ಇಂದ 60 ರೂಪಾಯಿ ಅಂತ ಈ ರೂಟ್ಗೆ ಫಿಕ್ಸ್ ಆಗಿದೆ. ಆದ್ರೆ ಪ್ರೈವೇಟ್ ಬಸ್ನವರು 78 ರೂಪಾಯಿ 80 ರೂಪಾಯಿ ತಗೊಳ್ತಾರೆ, ಓವರ್ ಹೆಚ್ಚು ಅಮೌಂಟ್ ತಗೊಳ್ತಾರೆ. ವಿದ್ಯಾರ್ಥಿಗಳ ಬೇಡ, ಅಲ್ಲಿಂದ ವಿದ್ಯಾರ್ಥಿಗಳ ಸಮಸ್ಯೆ ಎದುರು ಈ ಎಲ್ಲಾ ಸಮಸ್ಯೆಗಳನ್ನು ಎದುರಿಸುವುದು ಯಾರು? ವಿದ್ಯಾರ್ಥಿಗಳು. ಇಲ್ಲಿಯ ಸಾರ್ವಜನಿಕರು ಯಾರಿದ್ದಾರೆ? ಆದ್ರೆ ನಿನ್ನೆ ಹೋದದ್ದು ಒಬ್ಬ ವಿದ್ಯಾರ್ಥಿಯ ಜೀವ, ನನ್ನ ಗೆಳೆಯನ ಜೀವ. ಇಂತಹ ಜೀವಗಳು ಮುಂದಿನ ದಿನಗಳಲ್ಲಿ ನಾನು ಸಹ ಬಸ್ಸಲ್ಲಿ ಹೋಗ ನಂಗೆ ಇಂಥ ರೀತಿ ರಿಪೀಟ್ ಆಗಬಾರ್ದು. ಯಾವುದೇ ವಿದ್ಯಾರ್ಥಿಗಳಿರಲಿ, ಯಾವುದೇ ಅಧಿಕಾರಿಗಳಿರಲಿ, ಯಾರಿಗೆ ಇಂಥ ಘಟನೆಗಳು ಮರುಕಳಿಸಬಾರ್ದು. ಅದಕ್ಕಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಿಮ್ಮಲ್ಲಿ ಮನವಿ ಮಾಡ್ತದೆ. ಹಾಗೂ ನಿಟ್ಟೆ ಸಂಸ್ಥೆಯಿಂದ ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಬೆಳಿಗ್ಗೆ 8 ಗಂಟೆಯಿಂದ ಕ್ಲಾಸಸ್ ಬಿಟ್ಟು, ಕಾಲೇಜ್ ಬಿಟ್ಟು ಇಲ್ಲಿ ಸೇರ್ತೇವೆ. ಮಳೆ ಬಂದು ಸಹ ನಾವು ಬಿಡ್ಲಿಲ್ಲ. ಯಾಕೆ?
ತುಂಬಾ ಇನ್ಸಿಡೆಂಟ್ ಆಗಿದೆ ಇದು.
ಈ ಯಾವ ವಿದ್ಯಾರ್ಥಿ ತೀರ್ಕೊಂಡು ಹೋಗಿದ್ದಾನೆ ಇನ್ನು ಇರುವ ವಿಷಯದಿಂದ ಇಂತಹ ವಿಷಯಗಳು ಮುಂದಿನ ದಿನಗಳ ನಮ್ಗೆ ಬರಬಾರ್ದು.
ಬಲ್ಲೆ ಬಲ್ಲೆ ತುಂಬಾ ಇನ್ಸಿಡೆಂಟ್ ಆದ. ಫಸ್ಟ್ ಹತ್ತೊಂದು.
ನಮ್ಮ ಮನವಿ ಏನಂದ್ರೆ ಸರ್ಕಾರಿ ಬಸ್ಗಳನ್ನು ಬಿಡ್ಬೇಕು.
ಮೂರು ಮಂಗಳೂರಿಂದ ಬರುವಂತದ್ದು, ಮೂರು ಕಾರ್ಕಳದಿಂದ ಆಚೆ ಹೋಗುವಂತದ್ದು ಬಸ್ಗಳನ್ನು ಬಿಡ್ಬೇಕು. ಇನ್ನು ಕೇಸ್ ಬಿಡ್ಲಿಲ್ಲ ಅಂತ ಆದ್ರೆ ವಿದ್ಯಾರ್ಥಿಗಳು ಇವತ್ತು ಇಷ್ಟು ಸಂಖ್ಯೆ ಸೇರಿದೆ, ಸಾವಿರಾರು ವಿದ್ಯಾರ್ಥಿಗಳು ನಿತ್ಯ ಸಂಸ್ಥೆಯಲ್ಲಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳು ರೋಡ್ಗಿಳಿದ್ದಾರೆ. ಇದು ಒಂದು ಸಾಂಕೇತಿಕವಾಗಿ ಸೇರಿದೆ, ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಿದೆ. ನಮ್ಮ ಡಿಮಾಂಡ್ ಏನು? ಆ ವಿದ್ಯಾರ್ಥಿ ಯಾರಿದ್ದಾನೆ ಅವನಿಗೆ ಒಂದು ಪರಿಹಾರ ಕೊಡಬೇಕು. ಮತ್ತೆ ಅವ ಯಾರು ಬಸ್ಸಿನ ಓನರ್ ಇದ್ದಾರೆ ಅವರು ಸರಿಯಾಗಿ ಇದಕ್ಕೆ ಪರಿಹಾರ ಕೊಡಬೇಕು ವಿದ್ಯಾರ್ಥಿಗೆ. ಒಂದು ವೇಳೆ ಕೊಡ್ಲಿಲ್ಲ ಅಂತ ಆದ್ರೆ, ಮುಂದೆ ಆಗುವ ಘಟನೆಗಳಿಗೆ ವಿದ್ಯಾರ್ಥಿ ಪರಿಷತ್ ಯಾವುದೇ ವಿದ್ಯಾರ್ಥಿ ಹೊಣೆ ಅಲ್ಲ. ಇದಕ್ಕೆ ನಾವು ಸ್ಪಷ್ಟವಾಗಿ ನಿಮ್ಮ ಹತ್ರ ಹೇಳ್ತೇವೆ. ಹಾಗೂ ನಾವು ಮ್ಯಾನೇಜ್ಮೆಂಟಿಗೆ ಆಲ್ರೆಡಿ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೇವೆ. ಈ ಹಿಂದೆ 10 ವರ್ಷಗಳ ಹಿಂದೆ ಒಂದು ಮ್ಯಾನೇಜ್ಮೆಂಟಿನ ಒಂದು ಒಳ್ಳೆಯ ರೀತಿಯ ವ್ಯವಸ್ಥೆ ಇತ್ತು, ಆ ಕೂಪನ್ ಕೊಡುವಂಥದ್ದು. ಈಗ ಯಾವುದೇ ವಿದ್ಯಾರ್ಥಿ ಈಗ ಕಾರ್ಕಳದಿಂದ ಬೆಳ್ಮಣಿಗೆ ಹೋಗ್ತಾನೆ, ಅಲ್ಲ ನಿತ್ಯದಿಂದ ಬೆಳ್ಮಣಿಗೆ ಹೋಗ್ತಾನೆ, ಇಲ್ಲ ಯಾವುದೇ ಒಳಭಾಗಕ್ಕೆ ಹೋಗ್ತಾನೆ ಅಂತ ಅವನಿಗೆ ಕೂಪನ್ ವ್ಯವಸ್ಥೆಗಳನ್ನ ಕೊಡ್ತಿದ್ರು. ಆ ಕೂಪನ್ ಇಂದ ವಿದ್ಯಾರ್ಥಿಗಳು ಬಹಳಷ್ಟು ಸಹಾಯವಾಗ್ತಿತ್ತು. ಆದ್ರೆ ಆ ಸಿಸ್ಟಮ್ ಸಹ ಈಗ ನಿಂತು ಹೋಗಿದೆ. ಅಂದ್ರೆ ಕೆಲವು ಜನ ವಿದ್ಯಾರ್ಥಿಗಳು ಬರುದಿಲ್ಲ ಹೇಳ್ಕೊಂಡು. ಆದ್ರೆ ಮ್ಯಾನೇಜ್ಮೆಂಟ್ ಅವರು ಕೆಲವು ವಿಷಯಗಳನ್ನು ಹೇಳ್ತಾರೆ, ಅವರು 6 ಗಂಟೆಯಿಂದ ಹೊರಡಬೇಕು, ಇಲ್ಲಿ 8:30 ಬಸ್ ಬರ್ತದೆ, ವಿದ್ಯಾರ್ಥಿಗಳು ಬರುದಿಲ್ಲ. ಆದ್ರೆ ಆ ಸಮಸ್ಯೆಗಳು ಸರಿ ಹೋಗ್ತೇವೆ, ವಿದ್ಯಾರ್ಥಿಗಳೇ ಸಹ ಓದ್ಲಿಕ್ಕೆ ಇರ್ತದೆ, ಬೆಳಿಗ್ಗೆ ಬೇರೆ ಬೇರೆ ಮನೆಯಲ್ಲಿ ಕೆಲವೊಂದು ಕೆಲಸಗಳು ಮಾಡಿರ್ತಾರೆ, ಕೆಲವೊಂದು ಮನೆಯವರು ಬಾಪದ
ಕೂಪನ್ ತಗೊಳ್ಳೋದ್ರಿಂದ ಪ್ರಯೋಜನ ಏನಾಗ್ತದೆ?
ಕೂಪನಿಂದ ಇವ್ರು ಬಸ್ಸಿನ ಸಮಸ್ಯೆ ಇರಲಿಲ್ಲ ಮ್ಯಾಮ್. ಆಗ ಬಸ್ ಇತ್ತು, ಕಾಲೇಜಿಂದ ಬಸ್ಗಳಿತ್ತು, ಕಾಲೇಜ್ ಬಸ್ಗಳಿಂದ ಹೋಗ್ತಿತ್ತು.
ಕಾಲೇಜ್ ಬಸ್ಸಲ್ಲಿ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡು ಬರ್ಬೋದು.
ಆದ್ರೆ ಬಸ್ ವಿದ್ಯಾರ್ಥಿಗಳು ಕಮ್ಮಿ ಆಗ್ತಾ ಬಂದ್ರೆ ಅಂತಂದ್ರೆ ಅವರ ಟೈಮಿಂಗ್ಸ್ ಹೆಚ್ಚಾಯ್ತು, ಅಂದ್ರೆ ಸಮಸ್ಯೆಗಳಾಯ್ತು. ಮತ್ತೆ ಆ ಅಮೌಂಟ್ ಸಹ ಹೆಚ್ಚಾಗ್ಲಿಕ್ಕೆ ಬಂತು. ಯಾಕಂದ್ರೆ ಪ್ರೈವೇಟ್ ಬಸ್ ಕಾಲೇಜಿದ್ದು ಅವರು ಹೆಚ್ಚು ಅಮೌಂಟ್ಗಳನ್ನು ತಗೊಳ್ತಿದ್ರು ಅಂತ ವಿದ್ಯಾರ್ಥಿಗಳು ಹೇಳ್ತಾರೆ 10 ವರ್ಷಗಳಿಂದ. ಆದ್ರೆ ಆ ಕಾರಣಗಳಿಂದ ಬಸ್ ನಿಂತು ಹೋಗಿದೆ. ಆ ಬಸ್ ನಿಂತು ಹೋಗಿ ಇಲ್ಲಿ ಪ್ರೈವೇಟ್ ಬಸ್ ಸಹ ಸರಿಯಾಗಿಲ್ಲ, ಗೌರ್ಮೆಂಟ್ ಬಸ್ ಸಹ ಸರಿಯಾಗಿಲ್ಲ. ವಿದ್ಯಾರ್ಥಿಗೆ ಸರಿಯಾಗಿ ಟೈಮ್ಗೆ ಕ್ಲಾಸ್ಗೆ ಅಟೆಂಡ್ ಆಗಬೇಕು, ಅಟೆಂಡ್ ಆಗದಿದ್ರೆ ಟೀಚರ್ಸ್ ಹೊರಗಾಗ್ತಾರೆ. ಆಗ ಆ ಟೆನ್ಷನ್ ಅಲ್ಲಿ ವಿದ್ಯಾರ್ಥಿಗಳು ಬಸ್ಸಿಗೆ ಹತ್ತೋದು, ಓವರ್ ಲೋಡ್ ಆಗೋದು. ಆದ್ರೆ ಅಲ್ಲಿ ಯಾರು ಡ್ರೈವರ್ ಇದ್ದಾರೆ, ಕಂಡಕ್ಟರ್ ಇದ್ದಾರೆ, ಅವರಿಗೆ ಹೇಳ್ಬೋದು ಹತ್ತು ಬೇಡ ಅಂತ ಹೇಳ್ಬೋದು. ಆದ್ರೆ ಅವರು ಅದಕ್ಕೆ ಅವಕಾಶವೇ ಕೊಡುದಿಲ್ಲ. ಹತ್ತು ಅವರಿಗೆ ಅಮೌಂಟ್ ಬರ್ತದೆ. ಬಸ್ಸಲ್ಲಿ ನೇರ್ಕೊಂಡು ಬರುದು, ಓವರ್ ಸ್ಪೀಡ್ ಆಗಿ ಹೋಗುದು, ಟರ್ನಿಂಗ್ ಅಲ್ಲಿ ವಿದ್ಯಾರ್ಥಿಗಳು ಬೀಳುವಂತದ್ದು, ಇಂತಹ ಘಟನೆಗಳು ತುಂಬಾ ಆಗಿದೆ ಮ್ಯಾಮ್, ತುಂಬಾ ಆಗಿದೆ.
ತುಂಬಾ ಆಗಿದೆ, ತುಂಬಾ ಆಗಿದೆ.
ನಾನು ಲಿಸ್ಟ್ ಕೊಡ್ಲಿಕ್ಕೆ ನಿಮಗೆ ಬೇಕಾದ್ರೆ ಕೊಡ್ತೇನೆ.
ಪರಿಹಾರ ಕೊಡ್ಲೇಬೇಕು.
ಅಂತ ತುಂಬಾ ಘಟನೆಗಳಾಗಿದೆ. ಆದ್ರೆ ಯಾವುದೇ ವಿಷಯಗಳು ಹೊರಗೆ ಬರಲಿಲ್ಲ. ಎಂತಂದ್ರೆ ಆ ವಿಷಯಗಳು ಅಲ್ಲಲ್ಲೇ ಹೋಗ್ತಿತ್ತು. ಅದೇ ಆ ಸೈಲೆಂಟ್ ಇದ್ದ ಕಾರಣ, ಅಲ್ಲಿ ವಿದ್ಯಾರ್ಥಿಗಳು ಸೈಲೆಂಟ್ ಇದ್ದ ಕಾರಣ ಇಲ್ಲಿ ಒಂದು ಜೀವ ಹೋಯ್ತು. ಇಂತಹ ಜೀವಗಳು ನೆಕ್ಸ್ಟ್ಗೆ ಹೋಗಬಾರ್ದು. ನೀವು ಇದಕ್ಕೆ ಯಾವ ರೀತಿಯ ನಾವು ಅದಕ್ಕೆ ನಾವು ಇದಲ್ಲ, ಇನ್ನು ಯಾವುದೇ ಘಟನೆಗಳಾದ್ರೆ ನಾವು ಜವಾಬ್ದಾರಿಗಳಲ್ಲ. ನೀವು ಅದಕ್ಕೆ ರೀತಿ ಯಾವ ರೀತಿ ಒಂದು ವಾರ ಒಳಗಡೆ ಸರ್ಕಾರಿ ಬಸ್ಗಳು ಹಾಕಬೇಕು. ಒಂದು ವೇಳೆ ಸರ್ಕಾರಿ ಬಸ್ ಹಾಕ್ಲಿಕ್ಕೆ ಗೌರ್ಮೆಂಟ್ ಅಲ್ಲಿ ತಾಕತ್ತಿಲ್ಲ ಅಂತ ಆದ್ರೆ ಪ್ರೈವೇಟ್ ಬಸ್ಗಳನ್ನು ಹಾಕ್ಲಿ, ಲೈಸೆನ್ಸ್ ಕೊಡ್ಲಿ. ವಿಶಾಲ್ ಬಸ್ ಅಲ್ಲ, ಖಾಲಿ ವಿಶಾಲ್ ಬಸ್ ಅಲ್ಲ, ವಿಶಾಲ್ ಬಸ್ಗಳು ಬಿಟ್ಟು ಬೇರೆ ಬಸ್ಗಳಿಗೆ ಸಹ ಹೆಚ್ಚುವರಿ ಖಾಸಗಿ ಬಸ್ಗಳು, ಬೇರೆ ಬಸ್ಗಳು ತುಂಬಾ.
ಹೆಚ್ಚುವರಿ ಬಸ್ ಹಾಕ್ಲಿಕ್ಕೆ ಹೇಳಿ.
ಆದ್ರೆ ವಿಶಾಲ್ ಬಸ್ನವರ ಸಮಸ್ಯೆಗಳು, ಈ ಸರ್ಕಾರಿ ಬಸ್ನ ಸಮಸ್ಯೆಗಳು, ಅವರು ಬೇರೆಯವರಿಗೆ ಲೈಸೆನ್ಸ್ ಕೊಡುದಿಲ್ಲ ಸರ್ಕಾರದ ಅಡ್ಜಸ್ಟ್ಮೆಂಟ್ ಒಂದಿಗೆ, ಅಧಿಕಾರಿಗಳ ಇದು ಸಹಾಯದೊಂದಿಗೆ. ಯಾಕಂದ್ರೆ ಅವರಿಗೆ ಕಲೆಕ್ಷನ್ ಆಗುದಿಲ್ಲ. ಎಲ್ಲ ಅದನ್ನು ಅನುಭವಿಸುವವರು ಯಾರು? ಆ ಸಮಸ್ಯೆಗಳು ಅನುಭವಿಸುವವರು ಯಾರು? ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು. ಅದಕ್ಕಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ, ನಮ್ಗೆ ಆದಷ್ಟು ಬೇಗ ಒಂದು ವಾರದೊಳಗಡೆ ಬಸ್ಗಳ ವ್ಯವಸ್ಥೆ. ಯಾವುದೇ ವಿದ್ಯಾರ್ಥಿ, ಇನ್ನು ಯಾವುದೇ ವಿದ್ಯಾರ್ಥಿಗಳು ಸಮಸ್ಯೆ ಅಂತ ಬಂತಂತಾದಲ್ಲಿ ನಾವು ನಿತ್ಯ ಯೂನಿವರ್ಸಿಟಿಯಲ್ಲಿ, ನಿಮ್ಮ ತಾಲೂಕು ಆಫೀಸ್ ಇರಲಿ, ಯಾವುದೇ ಡಿಪಾರ್ಟ್ಮೆಂಟ್ಗಳುಂಟು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಮುತ್ತಿಗೆ ಹಾಕ್ತೇವೆ. ಒಂದು ವಾರದೊಳಗಡೆ. ಆ ಒಂದು ವಾರದ ಒಳಗಡೆ ನಾವು ಯಾವುದೇ ನೀವು ರೀತಿಯ ಯಾವುದು ತಗೊಳ್ಳಿಲ್ಲ ಸ್ಟೆಪ್ಸ್. ಅದಕ್ಕೆ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ. ಹಾಗೂ ವಿಶಾಲ್ ಬಸ್ನ ಮಾಲಕರು ಯಾರಿದ್ದಾರೆ ಅವರು ವಿದ್ಯಾರ್ಥಿಗೆ ಪರಿಹಾರವನ್ನು ಕೊಡಬೇಕು. ಅದೇ ಡೈರೆಕ್ಟರ್ ಮತ್ತೆ ಇದು ಡ್ರೈವರ್ ಮತ್ತೆ ಕಂಡಕ್ಟರ್ ಯಾರಿದ್ದಾರೆ ಅವರನ್ನು ಕೆಲಸದಿಂದ ಈಗಲೇ ವಜಾ ಮಾಡಬೇಕು. ಅವರ ಬೇಜವಾಬ್ದಾರಿ ಇದು.
ಬೇಜವಾಬ್ದಾರಿ ಇದು.
ಅವರ ಬೇಜವಾಬ್ದಾರಿಯಿಂದಲೇ ಈ ವಿದ್ಯಾರ್ಥಿ ಜೀವ ಹೋದದ್ದು. ಅವರು ಸರಿಯಾಗಿ ಆ ಟೈಮಲ್ಲಿ ತಗೊಳ್ತಿದ್ರ ಅದನ್ನು ಈ ವಿಷಯ ಆಗ್ತಿರ್ಲಿಲ್ಲ. ನನ್ನ ಗೆಳೆಯ ಇಷ್ಟೊತ್ತಿಗೆ ಜೀವ ಕಳ್ಕೊಳ್ತಿರ್ಲಿಲ್ಲ. ಹಾಗೂ ಮ್ಯಾನೇಜ್ಮೆಂಟ್ ಇಂದ ನಾವು ಒಂದು ರಿಕ್ವೆಸ್ಟ್ ನಿಮ್ಮ ಮುಖಾಂತರ ಮಾಡ್ತಿದ್ದೇವೆ. ಅವನ ಜೀವ ಹೋಗಿದೆ, ಅವನ ಕಾಲೇಜಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಕಾಲೇಜ್ ಸ್ಟಾರ್ಟ್ ಆದದಷ್ಟೇ. ಅವ ಯಾವ ಫೀಸನ್ನು ಇಲ್ಲಿವರೆಗೆ ಪೇ ಮಾಡಿದಾನ ಆ ಫೀಯನ್ನು ಅವರಿಗೆ ರಿಟರ್ನ್ ಅವರಿಗೆ ಮತ್ತೆ ಪರಿಹಾರವನ್ನು ಕೊಡುವಂಥದ್ದು.
ಪರಿಹಾರ ಕೊಡ್ಲಿಕ್ಕೆ
ಮ್ಯಾನೇಜ್ಮೆಂಟ್ನವರು ಒಂದು ಪರಿಹಾರ ಕೊಡುವಂಥದ್ದು, ಫೀಸನ್ನು ಹಿಂದಿರುಗಿಸುವಂಥದ್ದು, ಮತ್ತೆ ಬಸ್ಸಿನ ಮಾಲಕರು ಯಾರಿದ್ದಾರೆ ಅವನು ಡ್ರೈವರ್ ಮತ್ತೆ ಕಂಡಕ್ಟರ್ ಅನ್ನು ತೆಗೆಯುವಂಥದ್ದು, ಕೆಲಸದಿಂದ ತೆಗೆಯುವಂಥದ್ದು. ಇನ್ನು ವೇಳೆ ಯಾವುದೇ ವಿದ್ಯಾರ್ಥಿ ಬಸ್ಸಿಂದ ಕೆಳಗೆ ಬಿತ್ತಂತಾದ್ರೆ ಆ ಯಾವುದು ವಿಶಾಲ್ ಬಸ್ ಅಲ್ಲ, ಯಾವುದೇ ಬಸ್ ವಿದ್ಯಾರ್ಥಿ ಬಿತ್ತ ಖಾಸಗಿ ಬಸ್ಸುಗಳು ಅವರಿಗೆ ಮುತ್ತಿಗೆ ಹಾಕ್ತೇವೆ. ಇಂದು ಸಾಂಕೇತಿಕವಾಗಿ ಇಷ್ಟು ಜನ ವಿದ್ಯಾರ್ಥಿಗಳು ಸೇರಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗಿದೆ, ಸಾರ್ವಜನಿಕರ ಸಮಸ್ಯೆಗಳಾಗಿದೆ. ಈ ಮೂಲಕ ನಿಮ್ಮಲ್ಲಿ ನಾವು ಅನುಮತಿಯನ್ನು ಕೇಳ್ತೇವೆ ಹಾಗೂ ನಮ್ಮ ಅಪೀಲನ್ನು ಕೇಳ್ತೇವೆ, ಮನವಿಯನ್ನು ಕೊಡ್ತೇವೆ.
ಇಲ್ಲ, ಇದು ರಿಪೀಟ್ ಆಗ್ತಾ ಉಂಟು, ಇನ್ನು ಮುಂದೆ ಆಗ್ಬಾರ್ದು ಅಷ್ಟೇ. ಇದು ಚಪ್ಪೆ ಆಗ್ಬಾರ್ದು ಅಲ್ಲಿ. ತುಂಬಾ ಸರಿ ಆಗಿದೆ ಇದು.
ನಾಯಕರು ಹೇಳಿದಂತಹ ಎಲ್ಲ ವಿಷಯನ ನಾನು ತಿಳ್ಕೊಂಡಿದ್ದೀನಿ. ನಿನ್ನೆ ಏನು ಈ ನಿಟ್ಟೆ ವಿದ್ಯಾಸಂಸ್ಥೆಯ ಆಸ್ಪಾಸ್ನಲ್ಲಿ ಬಸ್ಸಿನ ಕಾರಣದಿಂದ ಒಂದು ವಿದ್ಯಾರ್ಥಿಯ ಜೀವ ಹೋದದ ಒಂದು ದುರ್ಘಟನೆ ಏನಿದೆ ಅದರ ಬಗ್ಗೆ ಖಂಡಿತ ನಮ್ಮ ತಾಲೂಕು ಆಡಳಿತಕ್ಕೆ ವಿಷಾದ ಇದೆ. ಆ ರೀತಿಯ ಘಟನೆಗಳು ಮರುಕಳಿಸದ ಹಾಗೆ ನಾವು ಖಂಡಿತ ಕ್ರಮ ವಹಿಸ್ತೇವೆ. ಈಗ ತಾವೇನು ಹೇಳಿದ್ರಿ ಕ್ರಮಗಳ ಬಗ್ಗೆ, ಈಗ ಖಾಸಗಿ ಬಸ್ಸುಗಳ ಒಂದು ಬೇಜವಾಬ್ದಾರಿತನದಿಂದ ನಿನ್ನೆ ಜೀವ ಹೋಗಿದೆ ಅಂತ ತಾವು ಇವಾಗ ಹೇಳ್ತಾ ಇದ್ದೀರಿ. ಅದರ ಬಗ್ಗೆ ನಾನು ಖಂಡಿತ ಸೂಕ್ತ ತನಿಖೆಯನ್ನು ಮಾಡಿಸ್ತೇನೆ. ನಿಜವಾಗಿ ಬಸ್ಸಿನ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಆಗಿದ್ರೆ ಖಂಡಿತ ಅದರ ಬಗ್ಗೆ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೇವೆ. ಜೊತೆಗೆ ಇನ್ನು ಮುಂದಿನ ಒಂದು ಕ್ರಮಗಳನ್ನ ತಗೊಳ್ಳುವುದೇ ಆದರೆ ನಾನು ಈಗಲೇ ಸಾರಿಗೆ ಅಧಿಕಾರಿಗಳ ಜೊತೆ, RTO ಅಧಿಕಾರಿಗಳ ಜೊತೆಗೆ ನಾನು ಮಾತನಾಡಿ ಸರ್ಕಾರಿ ಬಸ್ಸುಗಳನ್ನ ಹಾಕಿಸೋದಕ್ಕೆ ನಾನು ಖಂಡಿತ ಪ್ರಯತ್ನ ಪಡ್ತೇನೆ. ಅದಾಗದೇ ಇದ್ರೂ ಕೂಡ ಜೊತೆಗೆ ಏನು ಖಾಸಗಿ ಬಸ್ಸುಗಳ ಮಾಲೀಕರ ಜೊತೆಗೆ ಕೂಡ ನಾನು ಒಂದು ಸಭೆಯನ್ನು ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಖಾಸಗಿ ಬಸ್ಸುಗಳನ್ನು ಈ ಕಾಲೇಜು ಸಮಯದಲ್ಲಿ ಓಡಿಸುವ ಹಾಗೆ ನಾನು ಖಂಡಿತ ಕ್ರಮವನ್ನು ವಹಿಸ್ತೇನೆ. ವಿದ್ಯಾರ್ಥಿಗಳು ಯಾರು ಕೂಡ ಕಾನೂನನ್ನ ಕೈಗೆ ತಗೊಳ್ಬಾರ್ದು. ಮತ್ತೆ ಜೊತೆಗೆ ಈ ವಿದ್ಯಾರ್ಥಿ ಮೃತನಾಗಿದ್ದಾನಲ್ಲ, ಈ ವಿದ್ಯಾರ್ಥಿ ಮೃತನಾಗಿರುವ ಸಂಬಂಧ ಅವನಿಗೆ ದೊರಕಬೇಕಾದಂತಹ ಪರಿಹಾರವನ್ನ ನಾನು ಖಂಡಿತ ವ್ಯವಸ್ಥೆ ಮಾಡಿಕೊಡ್ತೇವೆ. ನಮ್ಮ ಆಡಳಿತ ವತಿಯಿಂದ ಇರ್ಬೋದು ಅಥವಾ ಕಾಲೇಜು ಆಡಳಿತ ವತಿಯಿಂದ ಇರ್ಬೋದು, ದೊರಕಬಹುದಾದಂತಹ ಪರಿಹಾರಕ್ಕೆ ನಾವು ಖಂಡಿತ ವ್ಯವಸ್ಥೆಯನ್ನ ಮಾಡ್ತೇವೆ. ಜೊತೆಗೆ ನಾವು ಇಲ್ಲಿ ಏನು ವಿದ್ಯಾರ್ಥಿಗಳು ಇವತ್ತು ಸೇರಿದಿರಿ, ಯಾವತ್ತೂ ಕೂಡ ಕ್ರಮವನ್ನ ಕಾನೂನನ್ನ ತಮ್ಮ ಕೈಗೆ ತಗೊಳ್ಬಾರ್ದು.
ನಿಮ್ಮ ಆಕ್ರೋಶ ಖಂಡಿತ ಅರ್ಥ ಆಗ್ತಾ ಇದೆ. ನಿಮ್ಮ ಗೆಳೆಯನನ್ನ ನೀವು ಕಳ್ಕೊಂಡಿದ್ದೀರಿ, ಅದ್ರ ಬಗ್ಗೆ ನನಗೂ ಖಂಡಿತ ವಿಷಾದ ಇದೆ. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಕಿವಿ ಮಾತನ್ನ ಹೇಳ್ತೇನೆ, ದಯವಿಟ್ಟು ನಿಮ್ಮ ಜೀವಕ್ಕೆ ನೀವು ಕೂಡ ಜವಾಬ್ದಾರಿಯನ್ನು ತಗೊಳ್ಬೇಕು. ಸ್ವಲ್ಪ ಜಾಗರೂಕತೆಯಿಂದ ಬಸ್ನಲ್ಲಿ ಪ್ರಯಾಣ ಮಾಡಬೇಕು. ಜೊತೆಗೆ ನೀವು ಇವಾಗ ಏನು ಕೇಳ್ತಾ ಇದ್ದೀರಿ, ಬಸ್ಸಿನ ಒಂದು ಹೆಚ್ಚಳ ಮಾಡಿ ಸಂಖ್ಯೆಯನ್ನ ಅಂತ ಕೇಳ್ತಾ ಇದ್ದೀರಿ. ಖಂಡಿತ ಈ ಒಂದು ವಾರದಲ್ಲಿ ನಾನು ಖಂಡಿತ ಅದಕ್ಕೆ ಕ್ರಮ ವಹಿಸ್ತೇನೆ. ಖಾಸಗಿ ಬಸ್ಗಳ ಮಾಲೀಕರ ಒಂದು ಸಭೆಯನ್ನು ಕರೆದು ಈ ಒಂದು ರೂಟಲ್ಲಿ ನೀವೇನು ಹೇಳಿದ್ರಿ, ಕಾರ್ಕಳ ಟು ಮಂಗಳೂರು ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳನ್ನ ಬಿಡಬೇಕು ಅನ್ನೋದು ನಿಮ್ಮ ಡಿಮ್ಯಾಂಡ್ ಆಗಿದೆ. ಖಂಡಿತ ನಾನು ಅದಕ್ಕೆ ಕ್ರಮ ವಹಿಸ್ತೇನೆ. ಇನ್ನು ಒಂದು ವಾರದೊಳಗೆ ನಾನು ನಿಮಗೆ ಅದರ ಒಂದು ಪರಿಹಾರಕ್ಕೆ ನಾನು ಕ್ರಮ ವಹಿಸ್ತಾ ಇದ್ದೇನೆ. ಜೊತೆಗೆ ವಿದ್ಯಾರ್ಥಿಗಳು ಇವಾಗ ಯಾರು ಕೂಡ ಕಾನೂನು ಕೈ ತಗೊಳ್ಬೇಡಿ. ಮತ್ತೆ ನಾನು ನಿಟ್ಟೆ ಆಡಳಿತ ಮಂಡಳಿಯವ್ರನ್ನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಿದ್ಯಾರ್ಥಿಗಳನ್ನ ನೀವು ಕ್ಲಾಸಿಗೆ ಒಳಗಡೆ ಕರ್ಕೊಂಡು ಹೋಗಿ. ಜೊತೆಗೆ ಇಲ್ಲಿ ಇವಾಗ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ನಮಗೆ ಅರ್ಥ ಆಗಿದೆ, ಇದೊಂದು ಸಾಂಕೇತಿಕ ಪ್ರತಿಭಟನೆ ಅಂತ ಹೇಳಿದ್ದೀರಿ. ಇದು ಶಾಂತಿಯುತ ನಡೀಲಿ. ಇಲ್ಲಿಗೆ ಇದು ನಾವೀಗ ಮನವಿಯನ್ನು ಸ್ವೀಕರಿಸಿ ಪರಿಹಾರಕ್ಕೆ ನಾವು ಕ್ರಮ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಯನ್ನ ಇಲ್ಲಿಗೆ ಕೈ ಬಿಟ್ಟು ನೀವು ನಿಮ್ಮ ನಿಮ್ಮ ತರಗತಿಗಳಿಗೆ ಹೋಗಬೇಕು. ಈ ಒಂದು ವಾರದೊಳಗೆ ಈ ಎಲ್ಲ ಘಟನೆಗಳಿಗೆ ನಾನು ಖಂಡಿತ ಪರಿಹಾರವನ್ನು ಒದಗಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳು.